ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ದಿವ್ಯ ಪ್ರಭೆಯ ಭವ್ಯತೆ, ಮನುಷ್ಯ ಶರೀರದಿಂದ ಹೊರಹೊಮ್ಮುವ ಸಾಮಾನ್ಯ ದೃಷ್ಟಿಗೆ ನಿಲುಕದ ಒಂದು ತೆರನಾದ ಪ್ರಭಾವಲಯದ ಅಸ್ತಿತ್ವದ ಬಗೆಗೆ ಅನಾದಿ ಕಾಲದಿಂದಲೂ ಬೇರೆ ಬೇರೆ ದೇಶಗಳ ಜನರಲ್ಲಿ ನಂಬಿಕೆ ಇತ್ತು. ಸಂತರ, ಭಗವದ್ಭಕ್ತರ ಚಿತ್ರಗಳಲ್ಲಿ ಮುಖ್ಯವಾಗಿ ತಲೆಯ ಸುತ್ತಲೂ ಪ್ರಭಾವಲಯ ಚಿತ್ರಿಸಿರುವುದನ್ನು ನಾವು ಕಾಣುತ್ತೇವೆ. ಕೆಲವೊಮ್ಮೆ ಮಕ್ಕಳಿಗೆ ಅಪರೂಪವಾಗಿ ಅತೀಂದ್ರಿಯ ಪ್ರಜ್ಞೆ ಜಾಗೃತವಾದ ಕೆಲವು ವ್ಯಕ್ತಿಗಳಿಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುವ ಪ್ರಭಾವಲಯವು ವಿವಿಧ ವರ್ಣಗಳಲ್ಲಿ ಕಾಣಿಸುವುದುಂಟು. ಅವುಗಳ ವೈವಿಧ್ಯ ಮತ್ತು ಸಾಂದ್ರತೆಯನ್ನು ಪರಿಶೀಲಿಸಿ ವ್ಯಕ್ತಿಯ ದೈಹಿಕ ಮಾನಸಿಕ ಆರೋಗ್ಯದ ಸಂಪೂರ್ಣ ವಿವರಗಳನ್ನು ಹೇಳಲು ಸಾಧ್ಯವಿದೆ. ಇದು ಹಿಂದೆ ಕೆಲವೇ ವ್ಯಕ್ತಿಗಳ ಪಾಲಿನ ಸಿದ್ಧಿಯಾಗಿದ್ದರೆ, ರಷ್ಯನ್ ತಜ್ಞರು ಇಂದು ಕೀರ್ಲಿಯನ್ ಉಪಕರಣಗಳ ಮೂಲಕ ಈ ವಿವಿಧ ವರ್ಣಗಳನ್ನು ಅವು ಸೂಚಿಸುವ ಎಕ್ಸ್ರೇಗೂ ನಿಲುಕದ ರೋಗ ಮೂಲವನ್ನು ಸ್ಪಷ್ಟವಾಗಿ ಗುರುತಿಸಲು ಸಮರ್ಥರಾಗಿದ್ದಾರೆ. ನಾವು ಹೇಳಬಹುದಾದ ಒಂದು ಸಣ್ಣ ಸುಳ್ಳನ್ನು ಕೀರ್ಲಿಯನ್ ಉಪಕರಣ ಗುರುತಿಸಬಲ್ಲದು. ಮಾನಸಿಕ ಏರುಪೇರುಗಳನ್ನು, ಮಾನಸಿಕ ವ್ಯಾಧಿಗಳ ಕಾರಣವನ್ನು ಅದು ಗುರುತಿಸಬಲ್ಲದು. ವಿಜ್ಞಾನದ ವಿವಿಧ ಕ್ಷೇತ್ರಗಳಲ್ಲಿ ಸಂಶೋಧನಾ ನಿರತರು ಈ ಉಪಕರಣವನ್ನು ತಮ್ಮ ಅನ್ವೇಷಣೆಯಲ್ಲೂ ಉಪಯೋಗಿಸುತ್ತಿದ್ದಾರೆ. ರಷ್ಯಾದ ವಿಜ್ಞಾನಿಗಳು ರೋಗದ ಕಾರಣವನ್ನು ಕಂಡುಹಿಡಿಯುವಲ್ಲಿ ಕೀರ್ಲಿಯನ್ ವಿಧಾನವನ್ನು ಅನುಸರಿಸಿ ಯಶಸ್ವಿಯಾದ ವರದಿ ಬಂದಿದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕಂಡುಬರುವ ಮೇಲೆ ಸೂಚಿಸಿದ ದಿವ್ಯ ಪ್ರಭೆಯ ಜೊತೆಗೆ ಮನಸ್ಸಿನ ಇನ್ನಿತರ ಅಸಾಮಾನ್ಯ ಶಕ್ತಿಗಳು ಅಡಗಿಕೊಂಡಿವೆ. ಇವುಗಳ ಸ್ಥೂಲ ಪರಿಚಯ ಮಾಡಿಕೊಳ್ಳುವುದಕ್ಕೆ ಮೊದಲು ಕೀರ್ಲಿಯನ್ ಉಪಕರಣಗಳ ಮೂಲಕ ವಿಜ್ಞಾನಿಗಳ ಅನುಭವಕ್ಕೆ ಬಂದೊದಗಿದ ಒಂದು ಮುಖ್ಯ ವಿಷಯವನ್ನು ಮರೆಯುವಂತಿಲ್ಲ. ಸೈಕಿ ಎಂದು ಕರೆಯಲಾದ ನಮ್ಮ ಮನಸ್ತತ್ವ ಅಥವಾ ಜೀವತತ್ವವು ಎಲುಬು, ರಕ್ತ, ಮಾಂಸ, ನರಮಂಡಲಗಳಿಂದ ಕೂಡಿದ ನಮ್ಮ ಸ್ಥೂಲ ದೇಹದಿಂದ ಭಿನ್ನವಾದದ್ದು. ಸತ್ತು ಹೋದ ಪ್ರಾಣಿಗಳಲ್ಲಾಗಲಿ ಮನುಷ್ಯ ಶರೀರದಲ್ಲಾಗಲಿ ಪ್ರಭಾವಲಯದಿಂದ ಕೂಡಿದ ಈ ಶಕ್ತಿ ಶರೀರವು ಕಾಣಿಸುವುದಿಲ್ಲ. ಅಂದರೆ ಶಕ್ತಿ ಶರೀರದ ಅಸ್ತಿತ್ವವೇ ನಮ್ಮ ಸ್ಥೂಲ ದೇಹದ ಸಮಸ್ತ ಚಟುವಟಿಕೆಗಳಿಗೂ ಕಾರಣ ಎಂದಾಯಿತು. ಈ ಶಕ್ತಿ ಶರೀರವನ್ನೇ ನಮ್ಮ ದೇಶದ ಮನೀಷಿಗಳು ಸೂಕ್ಷ್ಮ ಶರೀರವೆಂದು ನಿರ್ದೇಶಿಸಿದ್ದರು.
ಮೆದುಳಿಗಿಂತ ಬೇರೆಯಾಗಿ ಮನಸ್ಸಿಗೆ ಸ್ವತಂತ್ರ ಅಸ್ತಿತ್ವವನ್ನು ಇಂದಿನವರೆಗೂ ಮನೋವಿಜ್ಞಾನಿಯಾಗಲಿ ಇತರ ವಿಜ್ಞಾನವೆಂದು ಪರಿಗಣಿಸಲ್ಪಟ್ಟ ಶಾಸ್ತ್ರಗಳಾಗಲಿ ಒಪ್ಪಿಲ್ಲವೆಂದೇ ಹೇಳಬೇಕು. ಶತಮಾನಗಳಿಂದ ಈ ನಂಬಿಕೆಯ ದಾರಿಯಲ್ಲಿ ನಡೆದು ಬಂದ ವೈಜ್ಞಾನಿಕ ಮನೋವೃತ್ತಿಯ ಜನರು ಇದಕ್ಕೆ ವಿರೋಧವಾದುದೆಂದು ತೋರುವ ಹೊಸ ತಥ್ಯಗಳನ್ನು ಥಟ್ಟನೆ ಒಪ್ಪುವುದಿಲ್ಲ. ಇದು ವೈಜ್ಞಾನಿಕ ಕ್ಷೇತ್ರದಲ್ಲಿ ನಡೆದು ಬಂದ ರೂಢಿ. ಆದರೆ ಇತ್ತೀಚೆಗೆ ಜಗತ್ಪ್ರಸಿದ್ಧ ನರವ್ಯೂಹ ತಜ್ಞನೂ ಮಿದುಳಿನ ಶಸ್ತ್ರಚಿಕಿತ್ಸೆಯಲ್ಲಿ ಸಿದ್ಧಹಸ್ತನೂ ಆದ Doctor Wilder Penfield Secret of Mind ಎನ್ನುವ ತನ್ನ ದೀರ್ಘಕಾಲದ ಅಧ್ಯಯನ ಅನುಭವಗಳ ಫಲವಾದ ಒಂದು ಗ್ರಂಥದಲ್ಲಿ ಮಿದುಳಿಗಿಂತ ಮನಸ್ಸು ಸ್ವತಂತ್ರ ಅಸ್ತಿತ್ವವನ್ನು ಹೊಂದಿದೆ ಎಂದು ಒಪ್ಪಿಕೊಳ್ಳುವ ಕಾಲ ಸನ್ನಿಹಿತವಾಗಿದೆ ಎನ್ನುತ್ತಾನೆ. ಕರಣಿಕ ಅಥವಾ ಕಾರ್ಯಯೋಜಕನೊಬ್ಬ ಯಾವಾಗಲೂ ಕಂಪ್ಯೂಟರನ್ನು ಉಪಯೋಗಿಸುತ್ತಿರಬಹುದು, ತನ್ನ ಎಲ್ಲ ಚಟುವಟಿಕೆಗಳಿಗೆ ಅದನ್ನೇ ಹೊಂದಿಸಿಕೊಂಡಿರಬಹುದು. ಆದರೆ ಆ ಕಂಪ್ಯೂಟರ್ ಉಪಕರಣವನ್ನು ಬಿಟ್ಟು ಆತ ಸ್ವತಂತ್ರವಾಗಿ ವರ್ತಿಸುತ್ತಾನೆ. ಅದೇ ರೀತಿ ಮನಸ್ಸು ತನ್ನ ಎಲ್ಲ ಚಟುವಟಿಕೆಗಳಿಗೆ ಮೆದುಳನ್ನೇ ಹೊಂದಿಕೊಂಡಿದ್ದರೂ ತಾನು ಸ್ವತಂತ್ರವಾಗಿಯೂ ವರ್ತಿಸಬಲ್ಲದು ಎಂಬುದು ಫೆನ್ಫೀಲ್ಡ್ನ ಅಭಿಪ್ರಾಯ. ಮಲಗಿ ನಿದ್ರಿಪುದಲ್ಲಿ ಚೈತನ್ಯದಗ್ನಿ. ನಮ್ಮ ಮನಸ್ಸಿನಲ್ಲಿ ಅತೀಂದ್ರಿಯ ಶಕ್ತಿಗಳು ಇವೆ. ಅವು ಕಲ್ಪನೆ ಅಥವಾ ಮೂಢನಂಬಿಕೆಯಲ್ಲ ಎಂಬುದು ಸಾಕಷ್ಟು ಪರಿಶೀಲನೆ ಪ್ರಯೋಗಗಳ ಮೂಲಕ, ಸಾಕ್ಷಿ ಆಧಾರಗಳ ಮೂಲಕ ದೃಢಪಡಿಸಿಕೊಂಡಿದ್ದಾರೆ. ಅವು ಕೆಲವರಲ್ಲಿ ಬೇಗನೆ ವ್ಯಕ್ತವಾಗಬಹುದು, ಪ್ರಯತ್ನಿಸದಿದ್ದರೆ ಸ್ವಲ್ಪವೂ ವ್ಯಕ್ತವಾಗದೇ ಇರಬಹುದು. ಆದರೆ ಈ ಶಕ್ತಿಗಳ ಇರುವಿಕೆಯ ಬಗ್ಗೆ ಸಂಶಯವಿಲ್ಲ. ಆ ಶಕ್ತಿಗಳ ವೈವಿಧ್ಯವನ್ನು ಕುರಿತು ಸೂಕ್ಷ್ಮ ಪರಿಚಯ ಹೀಗಿದೆ. ಮೊದಲನೆಯದು ದೂರ ಮನಸ್ಪರ್ಶ. ಒಬ್ಬಾತನ ಮನಸ್ಸು ದೂರದಲ್ಲಿರುವ ಇನ್ನೊಬ್ಬ ವ್ಯಕ್ತಿಯ ಮನಸ್ಸಿನೊಂದಿಗೆ ಭಾವ ಪ್ರೇರಣೆಯ ಮೂಲಕ ಸಂಪರ್ಕ ಸಾಧಿಸುವ ಶಕ್ತಿ. ಎರಡನೆಯದು ದೇಹಾತೀತ ಅನುಭವ. ದೇಹದಿಂದ ಹೊರಕ್ಕೆ ಸೂಕ್ಷ್ಮ ಶರೀರದಲ್ಲಿ ತೇಲಿ ಹೋಗುವ ಅನುಭವ ಮತ್ತು ದೂರದರ್ಶನ ಎಂದರೆ ದೇಹೇಂದ್ರಿಯಗಳು ಒಂದೆಡೆ ಇದ್ದರೂ ನೂರಾರು ಮೈಲಿ ದೂರದಲ್ಲಿ ನಡೆದ ಘಟನೆಗಳನ್ನು ಪ್ರತ್ಯಕ್ಷ ಕಂಡು ವಿವರಿಸುವ ಶಕ್ತಿ. ಮೂರನೆಯದು ವಿಶಿಷ್ಟ ಅತೀಂದ್ರಿಯ ಶಕ್ತಿ. ಮನುಷ್ಯ ಶರೀರದಲ್ಲಿರುವ ಎಕ್ಸ್ರೇ ಕಂಡುಹಿಡಿಯಲಾಗದ ರೋಗವನ್ನು ಅತೀಂದ್ರಿಯ ದೃಷ್ಟಿಯಿಂದ ಗುರುತಿಸುವ ಶಕ್ತಿ. ಶರೀರದಿಂದ ಹೊರಹೊಮ್ಮುವ ಪ್ರಭಾವಲಯದ ವಿವಿಧ ವರ್ಣಗಳನ್ನು ಕಂಡು ಅರ್ಥೈಸುವ ಶಕ್ತಿ. ನಾಲ್ಕನೆಯದು, ವ್ಯಕ್ತಿಯ ಅನುಪಸ್ಥಿತಿಯಲ್ಲಿ ಅವನು ಉಪಯೋಗಿಸಿದ್ದ ಯಾವುದೋ ಒಂದು ವಸ್ತುವನ್ನು ಸ್ಪರ್ಶಿಸಿಯೇ ಅವನು ಎಂಥವನು ಎಂಬುದನ್ನು, ಅವನ ರೂಪಗುಣಗಳನ್ನು ವರ್ಣಿಸುವ ಶಕ್ತಿ. ಐದನೆಯದು, ತನ್ನ ಹಿಂದಿನ ಜೀವನಗಳನ್ನು, ಇತರರ ಪೂರ್ವ ಜೀವನದ ಸ್ಮೃತಿಗಳನ್ನು ಹೇಳುವ ಶಕ್ತಿ. ಸಾಮಾನ್ಯರ ಅರಿವಿಗೆ ಬಾರದ, ಮರೆತು ಹೋದ ಬಾಲ್ಯದ, ಶೈಶವದ, ಕೆಲವೊಮ್ಮೆ ಗರ್ಭವಾಸದವರೆಗಿನ, ಕೆಲವೊಮ್ಮೆ ಅದಕ್ಕೂ ಹಿಂದು ಹಿಂದಿನ ಜೀವನಗಳ ಅನುಭವಗಳ ಸ್ಮೃತಿಯನ್ನು ಎಚ್ಚರವಾಗುವಂತೆ ಮಾಡಿ ಅದನ್ನು ತಿಳಿದುಕೊಳ್ಳಲು ಸಾಧ್ಯ ಎಂದು ಈ ಕ್ಷೇತ್ರದಲ್ಲಿ ದುಡಿದ ತಜ್ಞರು ಹೇಳುತ್ತಾರೆ. ಏಜ್ ರಿಗ್ರೆಷನ್, ಪ್ರತಿಗಮನ ವಿಧಾನ ಎಂದು ಕರೆಯಲಾಗುವ ಈ ವಿಧಾನದ ಮೂಲಕ ಹಿಂದೆ ಪಡೆದ ಆದರೆ ಪ್ರಕೃತ ಸರ್ವತಾ ನೆನಪಿಡಲು ಸಾಧ್ಯವಿರದ ಅನುಭವಗಳನ್ನು ಸುಪ್ತ ಸ್ಥಿತಿಯಲ್ಲಿರುವ ವ್ಯಕ್ತಿಯು ಕಣ್ಣಾರೆ ಕಂಡು ಪ್ರತ್ಯಕ್ಷ ಅನುಭವಿಸಿದಂತೆ ಸ್ಪಷ್ಟವಾಗಿ ವಿವರಿಸಬಲ್ಲ. ಅವನ ಮಾನಸಿಕ ಸ್ಪಂದನಕ್ಕೆ ಶ್ರುತಿಗೂಡಿಸುವ ಸಾಮರ್ಥ್ಯವಿರುವ ಇನ್ನೊಬ್ಬನೂ ಆ ಅನುಭವಗಳನ್ನೇ ತಿಳಿಯಬಲ್ಲ. ಈ ಕ್ಷೇತ್ರಗಳಲ್ಲಿ ಸಂಶೋಧನಾ ನಿರತರಾದ ಅಂತಾರಾಷ್ಟ್ರೀಯ ಖ್ಯಾತಿಯ ಪ್ರಸಿದ್ಧ ನಾಲ್ವರು ಮನೋರೋಗ ತಜ್ಞರು ಅಲೆಕ್ಸಾಂಡರ್ ಕೇನನ್ ಮತ್ತು ಡೆನ್ನಿಸ್ ಕೆಲ್ಸಿ ಇಂಗ್ಲೆಂಡಿನವರು, ವರ್ವಾರ ಐವನೋವಾ ರಷ್ಯನ್ ಮಹಿಳೆ, ಹೆಲೆನ್ ವಾಂಬಾಕ್ ಅಮೆರಿಕದ ಮನಃಶಾಸ್ತ್ರಜ್ಞೆ. ಇವರು ಮಾಡಿದ ಪ್ರಯೋಗಾತ್ಮಕ ಸಂಶೋಧನೆಗಳು ನಿಜವಾಗಿಯೂ ಕುತೂಹಲಕಾರಿ ಮತ್ತು ಮಾನವನ ಅಂತರ್ಜಗತ್ತಿಗೊಂದು ಕಿಟಕಿ. ಆರನೆಯದು, ಭಾವನಾ ಪ್ರಸಾರದಿಂದ ರೋಗ ಗುಣಪಡಿಸುವ ಶಕ್ತಿ. ಏಳನೆಯದು, ಮಾನಸಿಕ ಬಲವನ್ನು ಉಪಯೋಗಿಸಿ ಹೊರಗಣ ವಸ್ತುವನ್ನು ಚಲಿಸುವಂತೆ ಮಾಡುವ ಶಕ್ತಿ. ಎಂಟನೆಯದು, ದೇಹದಲ್ಲಿ ನಡೆಯುವ ಅನೈಚ್ಛಿಕ ಕ್ರಿಯೆಗಳ ನಿಯಂತ್ರಣ ಶಕ್ತಿ. ಹೃತ್ಕ್ರಿಯೆಯನ್ನು ನಿಲ್ಲಿಸುವುದು, ನಾಡಿ ಬಡಿತವನ್ನು ಹೆಚ್ಚು ಕಡಿಮೆ ಮಾಡುವುದು ಇತ್ಯಾದಿ. ಒಂಬತ್ತನೆಯದು, ಮಾನಸಿಕ ಕ್ರಿಯೆಯಿಂದಲೇ ಛಾಯಾಗ್ರಹಣದ ಫಲಕದ ಮೇಲೆ ಕಲ್ಪಿತ ಬಿಂಬವನ್ನು ಮೂಡಿಸುವ ಶಕ್ತಿ. ಇವುಗಳಲ್ಲಿ ಯೋಗಾಭ್ಯಾಸದಿಂದ ಸಾಧ್ಯವೆಂದು ಹೇಳಲಾದ ಸಿದ್ಧಿಗಳನ್ನು ಪ್ರಸ್ತಾಪಿಸಿಲ್ಲ. ಈ ಶಕ್ತಿ ಸಿದ್ಧಿಗಳ ದಿವ್ಯ ಪ್ರಭೆಯ ಹಿನ್ನೆಲೆಯಲ್ಲಿ ಏನಿದೆ? ಪರಂಜ್ಯೋತಿಯೇ ಇದೆ ಎಂಬುದು ಮುಂದಿನ ವಾಕ್ಯಗಳನ್ನು ಓದಿದಾಗ ನಮಗೆ ಸ್ಪಷ್ಟವಾಗಿ ಮನವರಿಕೆಯಾಗುವುದು. ಸೂರ್ಯನನ್ನು ಬೆಳಗುವ ಬೆಳಕು. ಜಗತ್ತನ್ನು ಬೆಳಗುವ ಬೆಳಕು ಯಾವುದು ಎನ್ನುವ ಪ್ರಶ್ನೆಯನ್ನು ಚಿಕ್ಕ ಬಾಲಕನೂ ಉತ್ತರಿಸಬಲ್ಲ. ಸೂರ್ಯನಲ್ಲವೇ ಜಗತ್ತನ್ನು ಬೆಳಗುವವನು? ಬೆಳಗುವವನು ಮಾತ್ರವಲ್ಲ, ಭರಣ ಪೋಷಣಗಳನ್ನು ಮಾಡುವನು.
ಈಗ ಅಂಥ ಸೂರ್ಯನನ್ನೇ ಬೆಳಗುವ ಬೆಳಕು ಯಾವುದು ಎಂದು ಪ್ರಶ್ನಿಸಿದರೆ ನೀವು ಸ್ವಲ್ಪ ಚಕಿತರಾಗಬಹುದು. ತಟ್ಟನೆ ಉತ್ತರಿಸಲು ಸ್ವಲ್ಪ ಕಷ್ಟವೂ ಆಗಬಹುದು. ಆದರೆ ಸರಿಯಾಗಿ ಯೋಚಿಸಿದರೆ ಉತ್ತರ ನಾವು ಎಣಿಸಿದಷ್ಟು ಕಷ್ಟವಾಗದು. ಉಪನಿಷತ್ತುಗಳಲ್ಲಿ ಬೇರೆ ಬೇರೆ ರೀತಿಗಳಿಂದ ಈ ಪ್ರಶ್ನೆಯ ಉತ್ತರವನ್ನು ಬಹಳ ಮಾರ್ಮಿಕವಾಗಿಯೂ ಸಮರ್ಪಕವಾಗಿಯೂ ನೀಡಿದ್ದಾರೆ. ವಿದೇಹ ರಾಜನಾದ ಜನಕನು ಮಹರ್ಷಿ ಯಾಜ್ಞವಲ್ಕ್ಯರನ್ನು ಒಮ್ಮೆ ತನ್ನ ಆಸ್ಥಾನಕ್ಕೆ ಬರಮಾಡಿಕೊಂಡು ಯೋಗ್ಯ ರೀತಿಯಿಂದ ಅವರನ್ನು ಸತ್ಕರಿಸಿದ ಬಳಿಕ ಒಂದು ಪ್ರಶ್ನೆಯನ್ನು ಕೇಳಿದ. ಮಹಾಶಯ, ಮನುಷ್ಯರಿಗೆ ಬೆಳಕು ಯಾವುದು ಎಂಬುದೇ ಆ ಪ್ರಶ್ನೆ. ನಮ್ಮ ಎಲ್ಲ ವ್ಯವಹಾರಗಳು ಸಾಧ್ಯವಾಗಲು ಸಹಾಯಕವಾಗುವ ಬೆಳಕು ಯಾವುದು ಎಂಬುದು ಪ್ರಶ್ನೆಯ ಇಂಗಿತ. ಸಾಮಾನ್ಯ ಮನುಷ್ಯರನ್ನು ಗಮನದಲ್ಲಿ ಇರಿಸಿಕೊಂಡು ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಸಾಮಾನ್ಯ ಮನುಷ್ಯರೆಂದರೆ ಪ್ರಾಕೃತರು, ಅಂದರೆ ಅನಾಗರಿಕರೆಂದಲ್ಲ, ದೇಹವೇ ತಾನು ಎಂದು ತಿಳಿದುಕೊಂಡವರು ಎಂಬುದನ್ನು ಇಲ್ಲಿ ಗಮನಿಸಬೇಕು. ಈ ಪ್ರಶ್ನೆಯ ಉತ್ತರವನ್ನು ಯಾಜ್ಞವಲ್ಕ್ಯರು ಹಂತ ಹಂತವಾಗಿ ಮೊದಲು ಹೊರ ಜಗತ್ತಿನಿಂದ ಪ್ರಾರಂಭಿಸಿ ಕೊನೆಗೆ ಅಂತರ್ಜಗತ್ತಿಗೆ ಹೇಗೆ ಕೊಂಡೊಯ್ಯುತ್ತಾರೆ ಎಂಬುದನ್ನು ನೋಡೋಣ. ಅವರು ಸೂರ್ಯನೇ ಬೆಳಕು ಎಂದರು. ಸೂರ್ಯನು ಉದಿಸಿದನೆಂದರೆ ಮನುಷ್ಯನು ಜಾಗೃತನಾಗಿ ನಾನಾ ರೀತಿಯ ವ್ಯವಹಾರಗಳಲ್ಲಿ ತೊಡಗುತ್ತಾನೆ. ಸೂರ್ಯನು ಅಸ್ತಮಿಸಿದಾಗ ಮನುಷ್ಯನಿಗೆ ಯಾವುದು ಬೆಳಕು? ಚಂದ್ರನೇ ಆ ಬೆಳಕು ಎಂಬುದು ಈ ಪ್ರಶ್ನೆಯ ಉತ್ತರ. ನಿಜ. ಸೂರ್ಯನು ಚಂದ್ರನು ಅಸ್ತಮಿತರಾದಾಗ ಯಾವುದು ಬೆಳಕು? ಅಗ್ನಿಯೇ ಬೆಳಕು ಎಂದರು ವಾ ಯಾಜ್ಞವಲ್ಕ್ಯರು. ಕತ್ತಲಾದಾಗ ದೀಪದ ಬೆಳಕಿನಲ್ಲಿ ನಾವು ದಾರಿ ನಡೆಯುತ್ತೇವೆ, ನಮ್ಮ ಎಲ್ಲ ಕೆಲಸ ಮಾಡುತ್ತೇವೆ. ಸರಿ, ಈಗ ಮುಂದಿನ ಪ್ರಶ್ನೆ, ಸೂರ್ಯ ಚಂದ್ರರು ಅಸ್ತಮಿಸಿದಾಗ, ಅಗ್ನಿಯೂ ಆರಿಹೋದಾಗ ಮನುಷ್ಯರಿಗೆ ಬೆಳಕು ಯಾವುದು? ಶಬ್ದವೇ ಬೆಳಕು ಎಂಬುದು ಉತ್ತರ. ಶಬ್ದವು ಹೇಗೆ ಬೆಳಕು ಆಗಲು ಸಾಧ್ಯ ಎನ್ನಬಹುದು. ಕಲ್ಪಿಸಿಕೊಳ್ಳಿ, ಅಮಾವಾಸ್ಯೆಯ ದಿನ ಕತ್ತಲಾಗಿದೆ, ಆಕಾಶವನ್ನು ಕಾರ್ಮೋಡಗಳು ಮುಸುಕಿವೆ. ಸಾಲದ್ದಕ್ಕೆ ನೀವು ಪೇಟೆಯಿಂದ ಹಿಂದಿರುಗುವಾಗ ಧಾರಾಕಾರವಾಗಿ ಮಳೆಯೂ ಸುರಿಯುತ್ತಿದೆ. ಇದ್ದಕ್ಕಿದ್ದಂತೆ ದೀಪಗಳೆಲ್ಲ ನಂದಿ ಹೋಗಿವೆ, ಎಲ್ಲೆಲ್ಲೂ ಗಾಢಾಂಧಕಾರ. ನಮ್ಮ ಕೈಗಳೇ ನಮಗೆ ಕಾಣಿಸುವುದಿಲ್ಲ. ಅಂದರೆ ಯಾವ ಹೊರಗಿನ ಬೆಳಕು ನಮ್ಮ ಸಹಾಯಕ್ಕೆ ಇಲ್ಲ. ಏನು ಮಾಡುವುದೆಂದು ತೋಚದೆ ನಿಂತಲ್ಲೇ ನಿಂತುಕೊಳ್ಳುತ್ತೇವೆ. ಆಗ ಮನೆಯ ನಾಯಿ ಬೊಗಳುತ್ತದೆ. ಸರಿ, ನಮ್ಮ ಟೈಗರ್ ಕರೆಯುತ್ತಿದ್ದಾನೆ ಎಂದು ಶಬ್ದ ಬಂದ ದಿಕ್ಕನ್ನು ಅನುಸರಿಸಿ ಹೋಗಿ ಮನೆಯನ್ನು ಸೇರುತ್ತೇವೆ. ಇಲ್ಲಿ ಶಬ್ದವೇ ನಮ್ಮ ಪಾಲಿಗೆ ಬೆಳಕಾಗಿರುತ್ತದೆ.
ಆ ಶಬ್ದವು ನಮ್ಮ ಶ್ರೋತ್ರ ಇಂದ್ರಿಯವನ್ನು ಉದ್ದೀಪಿಸಿ ಮನಸ್ಸಿನಲ್ಲಿ ವಿವೇಕವನ್ನುಂಟು ಮಾಡಿ ನಮ್ಮನ್ನು ಕೆಲಸದಲ್ಲಿ ಪ್ರೇರಿಸಿತು. ಇದೇ ರೀತಿ ಕತ್ತಲಲ್ಲಿದ್ದಾಗ ನಮ್ಮ ಹೂದೋಟದಲ್ಲಿ ಅರಳಿದ ಹೂವಿನ ಸುವಾಸನೆಯೂ ನಮಗೆ ಬೆಳಕಾಗಬಹುದು. ಈಗ ನಾವು ಜಾಗೃತಾವಸ್ಥೆಯಲ್ಲಿ ಇಲ್ಲದಿದ್ದಾಗ ಯಾವುದು ಬೆಳಕು? ಎಷ್ಟೋ ಮಂದಿ ವಿಜ್ಞಾನಿಗಳು, ಗಣಿತಜ್ಞರು ಸ್ವಪ್ನಗಳಲ್ಲಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು, ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡ ಘಟನೆಗಳು ಇವೆ. ನಮ್ಮ ದೇಶದ ಮಹಾಗಣಿತಜ್ಞರಾದ ಶ್ರೀನಿವಾಸ ರಾಮಾನುಜನ್ ಅಂಥವರಲ್ಲಿ ಒಬ್ಬರು. ನಿದ್ರೆಯ ಹೊತ್ತಿನಲ್ಲಿ ನಮ್ಮ ಇಂದ್ರಿಯಗಳೆಲ್ಲ ತಮ್ಮ ಬಾಗಿಲುಗಳನ್ನು ಮುಚ್ಚಿವೆ. ಆಗ ಹೊರಗಿನ ಯಾವ ಬೆಳಕು ಅಲ್ಲಿ ಕೆಲಸ ಮಾಡುವುದಿಲ್ಲ. ನಿದ್ರಿಸುವ ವ್ಯಕ್ತಿ ಹೊರಜಗತ್ತಿನ ಎಲ್ಲ ಬೆಳಕುಗಳಿಗೂ ಅತೀತನಾಗಿದ್ದಾನೆ. ಆದರೂ ಆತನು ಗಣಿತದ ಸಮಸ್ಯೆಗಳನ್ನು, ವಿಜ್ಞಾನದ ಒಂದು ಒಗಟನ್ನು ಬಿಡಿಸುತ್ತಾನೆ. ಆ ಸೂಕ್ಷ್ಮ ಮಾನಸಿಕ ಕ್ರಿಯೆಗೆ ಸಹಾಯಕವಾದ ಬೆಳಕು ಯಾವುದು? ಅದು ಹೊರಗಿನ ಯಾವ ಬೆಳಕೂ ಅಲ್ಲ. ಗಾಢ ನಿದ್ರೆಯಲ್ಲಿ ಯಾವ ಅರಿವೂ ಇರುವುದಿಲ್ಲ ಎಂದು ನಾವು ಹೇಳಬಹುದು. ವಿಚಾರ ಮಾಡಿ ನೋಡಿದರೆ ಅನುಭವರಹಿತ ಜ್ಞಾನಾಭಾವದ ಅವಸ್ಥೆ ಅದಲ್ಲ. ನಾನು ಸುಖವಾಗಿ ನಿದ್ದೆ ಹೋದೆ, ನನಗೆ ಏನೂ ಗೊತ್ತಾಗಲಿಲ್ಲ ಎನ್ನುವ ಮಾತಿನಲ್ಲಿ ಸುಖದ ಅನುಭವವೂ ಏನೂ ಗೊತ್ತಾಗಲಿಲ್ಲ ಎನ್ನುವುದರ ಅರಿವು ಅಡಗಿದೆ ಅಲ್ಲವೇ? ಸಾವಿರದ ಏಳುನೂರ ಎಪ್ಪತ್ನಾಲ್ಕನೇ ಇಸವಿ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೊಂದನೇ ತಾರೀಕಿನ ಪ್ರಾತಃ ಕಾಲ ಪಾದ್ರಿ ಅಲ್ಫೆನ್ಸೋ ಡಿ ಲಗೌರಿ ಅವರು ಎರಿಜ್ಜೋ ಎಂಬ ಊರಿನ ಜೈಲಿನಲ್ಲಿ ಕೈದಿಗಳಿಗಾಗಿ ಸಾಮೂಹಿಕ ಪ್ರಾರ್ಥನೆಗೆ ಸಿದ್ಧತೆ ಮಾಡುತ್ತಿದ್ದವರು. ಅಕಸ್ಮಾತಾಗಿ ಕುಸಿದು ಬಿದ್ದು ಗಾಢ ನಿದ್ರೆಯಲ್ಲಿ ಮುಳುಗಿದರು. ಸುಮಾರು ಎರಡು ಗಂಟೆಗಳ ಬಳಿಕ ಎಚ್ಚೆತ್ತು ತಾನು ರೋಮ್ ನಗರದಿಂದ ಆಗತಾನೇ ಹಿಂದಿರುಗಿದೆನೆಂದು, ಹದಿನಾಲ್ಕನೇ ಪೋಪ್ ಕ್ಲೆಮೆಂಟ್ ಮರಣ ಹೊಂದಿದ್ದುದನ್ನು ಕಂಡೆನೆಂದು, ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಬಂದೆ ಎಂದು ಹೇಳಿದರು. ಮೊದಲಿಗೆ ಈ ಘಟನೆಯನ್ನು ವಿಚಾರವಂತರು ಸ್ವಪ್ನವೆಂದು ಬಗೆದರು. ಎರಡು ದಿನಗಳ ಬಳಿಕ ಪೋಪ್ ತೀರಿಕೊಂಡದ್ದು ನಿಜವೆಂದು ವರ್ತಮಾನ ಬಂದ ಮೇಲೆ ಅದನ್ನು ಆಕಸ್ಮಿಕ ಎಂದು ಕರೆದರು. ಪೋಪರ ಮೃತ್ಯುಶಯ್ಯೆಯ ಬಳಿ ಇದ್ದವರು ಅಲ್ಫೆನ್ಸೋ ಅವರನ್ನು ತಾವು ನೋಡಿ ಮಾತನಾಡಿದ್ದೆವು ಮಾತ್ರವಲ್ಲ, ಆ ದಿನದ ಪ್ರಾರ್ಥನೆಯನ್ನು ಮುನ್ನಡೆಸಿದವರು ಅವರೇ ಎಂಬುದನ್ನು ತಿಳಿಸಿದಾಗ ಎಲ್ಲರೂ ಮೂಕ ವಿಸ್ಮಿತರಾದರು.
ರಕ್ತ ಮಾಂಸಗಳಿಂದ ಕೂಡಿ ದೇಹೇಂದ್ರಿಯ ನರಮಂಡಲಗಳ ಯಂತ್ರದಿಂದ ಜಿಗಿದು ದೇಶ ಕಾಲದ ಪರಿಮಿತಿಯನ್ನು ದಾಟಿ ನೂರಾರು ಮೈಲಿ ದೂರದಲ್ಲಿದ್ದ ಪೋಪರ ಮೃತ್ಯುಶಯ್ಯೆಯ ಬಳಿ ಸಾರಿ ಅಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿಂದ ಹಿಂದಿರುಗಿ ದೇಹವನ್ನು ಪ್ರವೇಶಿಸುವವರೆಗಿನ ಅನುಭವಗಳನ್ನು, ತನ್ನ ಸೂಕ್ಷ್ಮ ಶರೀರವನ್ನು, ಅದರ ಸಂಚಾರವನ್ನು ವೀಕ್ಷಿಸಿದ ಆ ಬೆಳಕು ಯಾವುದು? ಸುಪ್ತ ನಿದ್ರೆಗೊಳಗಾದವರಲ್ಲಿ ಕೆಲವರು ತಮ್ಮ ಹಿಂದಿನ ಜನ್ಮದ ಘಟನೆಗಳ ವಿವರಗಳನ್ನು ತಿಳಿಸಿದುದಲ್ಲದೆ ಈ ಜೀವನದಲ್ಲಿ ಎಂದೂ ಕಲಿಯದ, ಹೆಸರನ್ನೂ ಕೇಳದ ಭಾಷೆಯಲ್ಲಿ ಮಾತನಾಡಿ ಮನಃಶಾಸ್ತ್ರಜ್ಞರನ್ನು ಚಕಿತಗೊಳಿಸಿದ ಉದಾಹರಣೆಗಳು ಇವೆ. ಮನಸ್ಸಿನ ಸೂಕ್ಷ್ಮಾತಿ ಸೂಕ್ಷ್ಮ ಸ್ತರಗಳಲ್ಲಿ ಸಂಗ್ರಹವಾಗಿರುವ ಬೇರೆ ಬೇರೆ ದೇಹೇಂದ್ರಿಯಗಳಿಂದ ಪಡೆದ ಅನುಭವಗಳ ಸಂಸ್ಕಾರವನ್ನು ಬೆಳಗುವ ಆ ಬೆಳಕು ಯಾವುದು? ಗೌತಮ ಬುದ್ಧನು ತನ್ನ ಹಿಂದಿನ ಐನೂರು ಜನ್ಮಗಳ ಘಟನಾವಳಿಗಳನ್ನು ನೆನಪಿಸಿಕೊಳ್ಳಬಲ್ಲವನಾಗಿದ್ದನೆಂದು ಹೇಳಲಾಗಿದೆ. ಬೇರೆ ಬೇರೆ ಕಾಲಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ವಿಭಿನ್ನ ದೇಹೇಂದ್ರಿಯ ಮನಸ್ಸುಗಳಿಂದ ಪಡೆದ ಅನುಭವಗಳ ಸೂಕ್ಷ್ಮ ಸಂಸ್ಕಾರಗಳನ್ನು ಬೆಳಗುವ ಆ ನಿತ್ಯ ನಿರಂತರವಾದ ಬೆಳಕು ಯಾವುದು? ಅದೇ ಸತ್ಯದ ಬೆಳಕು, ಸಚ್ಚಿದಾನಂದದ ಬೆಳಕು, ಸಾವಿಲ್ಲದ ನೋವಿಲ್ಲದ ಶಾಶ್ವತವಾದ ಅರಿವಿನ ಬೆಳಕು. ಶರೀರ ಇಂದ್ರಿಯಗಳಿಂದ ವ್ಯತಿರಿಕ್ತವಾಗಿದ್ದರೂ ಅವುಗಳನ್ನು ಬೆಳಗಿಸುತ್ತಾ ತಾನು ಮಾತ್ರ ಯಾರಿಂದಲೂ ಬೆಳಗದ ಆತ್ಮನ ಬೆಳಕು ಅದೇ. ಆ ಬೆಳಕು ಇರುವುದರಿಂದಲೇ ನಮಗೆ ಸೂರ್ಯನನ್ನು ನೋಡಲು ಸಾಧ್ಯವಾಯಿತು. ಆದುದರಿಂದ ಜಗತ್ತನ್ನು ಬೆಳಗುವ ಬೆಳಕಾದ ಸೂರ್ಯನನ್ನು ಬೆಳಗುವ ಆ ಅರಿವಿನ ಬೆಳಕು ಆತ್ಮದ ಬೆಳಕೆ. ಜಾತಿ, ಮತ, ಕುಲ, ಗೋತ್ರ ಭೇದವಿಲ್ಲದೆ, ಬಲಿಷ್ಠ, ದುರ್ಬಲ, ಶ್ರೀಮಂತ, ಬಡವ ಎಂಬ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆ ಜ್ಯೋತಿ ಬೆಳಗುತ್ತದೆ. ಎಂದೆಂದೂ ನಂದದ ಅದ್ಭುತ ಅಮರಜ್ಯೋತಿ ಅದು. ಪ್ರತಿಯೊಬ್ಬ ವ್ಯಕ್ತಿಯ ಹಿನ್ನೆಲೆಯಲ್ಲಿರುವ ಪರಮ ಸತ್ಯ ಅದೊಂದೇ. ಅದು ಪರಿಪೂರ್ಣ, ಅದು ಪರಿಶುದ್ಧ, ಸಾವಿಲ್ಲದ ನೋವಿಲ್ಲದ ನಿತ್ಯ ನಿರಂತರವಾದ ದೇಶಕಾಲ ಕಾರ್ಯಕಾರಣಗಳನ್ನು ಮೀರಿ ನಿಂತ ಸತ್ಯ ಅದು. ಸಂತನಲ್ಲೂ ಸಾಮಾನ್ಯನಲ್ಲೂ, ಸಂತುಷ್ಟನಲ್ಲೂ ದುಃಖಿತನಲ್ಲೂ, ಸುಂದರ ವ್ಯಕ್ತಿಯಲ್ಲೂ ಕುರೂಪಿಯಲ್ಲೂ, ನೀತಿನಿಷ್ಠನಲ್ಲೂ ನೀತಿ ಬಾಹಿರ ದುಷ್ಟನಲ್ಲೂ, ಮನುಷ್ಯರಲ್ಲೂ ಪ್ರಾಣಿಗಳಲ್ಲೂ, ಎಲ್ಲರಲ್ಲೂ ಎಲ್ಲೆಲ್ಲೂ ಬೆಳಗುತ್ತಿರುವ ಜ್ಯೋತಿ ಅದೊಂದೇ, ಅದೇ ಆತ್ಮ ಎನ್ನುವುದು.
ನಮ್ಮೆಲ್ಲರಲ್ಲೂ ಅಡಗಿರುವ ಈ ಪರಂಜ್ಯೋತಿಯ ಸ್ವರೂಪ ಸ್ವಭಾವಗಳನ್ನು ತಿಳಿದುಕೊಂಡೆವೆಂದರೆ ಅತ್ಯಂತ ನೀಚರಿಗೂ ಮಹಾಪಾಪಿಗಳೆನ್ನಿಸಿಕೊಂಡವರಿಗೂ ಕೂಡ ಉನ್ನತಿಯ ಪಥದಲ್ಲಿ ಮುನ್ನಡೆಯಲು ಬೇಕಾದ ಅಪಾರ ಆತ್ಮವಿಶ್ವಾಸ, ಆಸೆ, ಆಸಕ್ತಿಗಳು ಚಿಗುರಲು ಸಾಧ್ಯವಿದೆ ಎಂಬುದು ಒಂದು ಮಹಾಸತ್ಯ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.